ಪರಶುರಾಂಪುರ ಹೋಬಳಿಯಲ್ಲಿ ತಾಲೂಕು ಕೇಂದ್ರವನ್ನಾಗಿ ಮಾಡುವಂತೆ ಫೆಬ್ರವರಿ 10ರಂದು ಪರಶುರಾಂಪುರದಲ್ಲಿ ನಡೆಯುವ ರೈತರ ಬೃಹತ್ ಚಳುವಳಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಸೋಮಗುದ್ದು ರಂಗಸ್ವಾಮಿ ಕರೆ ನೀಡಿದ್ದಾರೆ.
ಪರಶುರಾಮ 10ನೇ ತಾರೀಕಿನ ಪರಶುರಾಂಪುರದಲ್ಲಿ ತಾಲೂಕು ಮಟ್ಟದ ತಾಲೂಕು ಮಾಡಬೇಕು, ಅದನ್ನು ತಾಲೂಕು ಮಾಡಬೇಕು, ಅದನ್ನು ಪರಶುರಾಂಪುರನ ತಾಲೂಕು ಮಾಡಬೇಕೆಂಬ ಅಭಿಯಾನದಿಂದ ಮಾಡ್ತಾಯಿದ್ವಿ. ಸುಮಾರು 43 ವರ್ಷ ರೈತ ಸಂಘದಲ್ಲಿ ಬೆಳಗಾವಿಗಿದ್ದೀನಿ, ಹೋರಾಟ ಮಾಡಿದ್ದೀನಿ. ಅಖಂಡ ಕರ್ನಾಟಕ ರೈತ ಸಂಘದ ಸ್ಥಾಪಕನಾಗಿ, ರಾಜ್ಯಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ, ಮಾಜಿ ಆಗಿದ್ದೀನಿ. ಅದಕ್ಕೆ ನಾನು ಈಗ ಹೇಳೋದು, ಇದನ್ನೆಲ್ಲ ಹಳೋದು ಬೇಡ. ದಯವಿಟ್ಟು ನಮ್ಗೆ ಏನಿದೆ ಅಂದರೆ, ಅಖಂಡ ಕರ್ನಾಟಕ ರೈತ ಸಂಘ ಇವತ್ತಿನವರೆಗೂ ಮುಂದಿನವರೆಗೂ ಕೂಡ ಈ ತಾಲೂಕನ್ನು ಮಾಡೋವರೆಗೂ ಕೈ ಬಿಡಲ್ಲ, ಕೈ ಬಿಡಲ್ಲ, ಯಾವತ್ತಿಗೂ ಕೈ ಬಿಡಲ್ಲ, ಏನೇ ಆಗಲಿ. ಅದರಿಂದ ನಾವು ಹೆಚ್ಚಿನ ಇದು ಕೊಟ್ಟು ಮಾತಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಅದಕ್ಕೆ ರಘುಮೂರ್ತಿಯವರು ಕೂಡ ಬರಬೇಕು ಅಂತ ಕೇಳ್ಕೊಂಡಿದ್ವಿ, ಬರ್ತಾರೆ ಅಂತ ಅನ್ಸ್ಕೊಂಡಿದ್ವಿ. ದಯವಿಟ್ಟು ನೀವು ಪತ್ರಿಕೆಯವರು, ನನಗೆ ಒಂದಕ್ಕೆ ಮಾತಾಡೋಕ್ಕೆ ಬರೋಲ್ಲ, ಅದಕ್ಕೆ ಮೂರು ನಾಲ್ಕು ನೀವೇ ಸಹಿಸ್ಕೊಂಡು ತಿದ್ದುಪಡಿ ಮಾಡ್ಕೊಂಬಿಡ್ರಿ.
ಯಾವತ್ತು ಇಟ್ಕೊಂಡಿರೋ ಹೋರಾಟ?
10ನೇ ತಾರೀಕು, 10ನೇ ತಾರೀಕು.
10ನೇ ತಾರೀಕು.
10ನೇ ತಾರೀಕು 11 ಗಂಟೆಗೆ. ಸುಮಾರು ಜನ ಬರ್ತಾರೆ, ಏನೂ ತೊಂದರೆ ಇಲ್ಲ, ತೊಂದರೆ ಇಲ್ಲ. ಕಡಿಮೆ ಜನ ಬರೋದಿಲ್ಲ, ಜಾಸ್ತಿ ಜನ ಬರ್ತಾರೆ. ಆದ್ದರಿಂದ ನಾವೊಂದು ನಾಯಕತ್ವದಲ್ಲೇ ಇದು ಭಾಳ ಹಿಂದೆಲ್ಲ ಮಾಡಿದ್ದೆ. ಸುಮಾರು 4-5 ವರ್ಷದ ಹಿಂದೆ 2000 ಜನ ಸೇರಿಸಿದ್ವಿ. ಎಲ್ಲಿ? DC ಆಫೀಸ್ನಾಗೆ. ಅದು ಯಾಕೆ ಅಲ್ಲಿಗೆ ಬಿದ್ದೋತು, ಯಾಕೆ ಹಿಂದಕ್ಕೆ ಬರಲಿಲ್ಲ. ಇದನ್ನು ಪುನಃ ರಪಿ ಮಾಡ್ತಾಯಿದ್ವಿ. ರಘುಮೂರ್ತಿಯವರು ಅಸೆಂಬ್ಲಿ ಒಳಗೆ ಮಾತಾಡಿದ್ದಾರೆ, ಪರಶುರಾಂಪುರನ ಮಾಡಬೇಕು ಅಂತೇಳಿ. ಈಗ ಅದನ್ನು ಬಜೆಟ್ ಅಧಿವೇಶನ ನಂತರ ನಾವು ರಘುಮೂರ್ತಿಯವರನ್ನ ಭೇಟಿ ಮಾಡಿ, ಸಿದ್ದರಾಮಯ್ಯವ್ರ ಹತ್ರ ಕೊಟ್ಕೊಂಡು ಚರ್ಚೆ ಮಾಡಿ ಕನ್ಕ್ಲೂಷನ್ ಮಾಡ್ಕೋಬೇಕು. ಯಾಕಂತಂದರೆ ಸುಮ್ಮನೆ ಕೂಗೋದು ಬರೋದು ಆಗಬಾರ್ದು, ಮೊಂಡುತನ ಕೂತ್ಕೋಬೇಕು. ಮೊಂಡುತನ ಕೂತ್ಕೊಂಡ್ರೆ ಆಗುತ್ತೆ. ನಾವು ಮಾಡ್ತೀವಿ ಅಂತ ಭರವಸೆ ಐತೆ. ಯಾಕಂದರೆ ಭದ್ರಾ ಮೇಲ್ದಂಡೆ ಯೋಜನೆ ಬರ್ಬೇಕಂತ ಹೋರಾಟ ಮಾಡಿದವರು, ಅದ್ರ ಮತ್ತೆ ರಘುಮೂರ್ತಿಯವರು ಡ್ಯಾಮುಗಳು ಕಟ್ಟಿದ್ರು, ನೀರಾಗಿತ್ತು. ಅದೇ ರೀತಿ ಯಾವುದಾದ್ರು ಸಾಧನೆ ಮಾಡಬೇಕು. ಸಾಧನೆ ಮಾಡ್ದಲೇ ಬೊಗಳೆ ಮಾತಾಡಿದರೆ ಏನು ಪ್ರಯೋಜನ ಆಗ್ತೈತೆ ಹೇಳಿ ನೋಡೋಣ, ಹೇಳು. ಹಾಂ, ಅದರಿಂದ ನಾನು ಮಾತಾಡೋಕ್ಕೆ ಬರೋದಿಲ್ಲ, ಭಾಳ ತೊಂದರೆ. ಇಲ್ಲಾಂದರೆ ನಾನು ಏನು ಬೇಕಾದ್ರೂ ಹೋಸಾಳು ಮಾತಾಡಿ ಒಬ್ಬನೇ ಮಾತಾಡ್ಬಿಡ್ತಿದ್ದೆ. ಏನು ನನಗೇನಿಲ್ಲ, ದೇವ್ರ ಪರಮಾತ್ಮ ಎಷ್ಟು ಕೊಟ್ಟದ್ರೆ ಅಷ್ಟು ಹೋರಾಟ ಮಾಡ್ತೀನಪ್ಪ. ದಯವಿಟ್ಟು ನೀವು, ನೀನು ಎರಡನ್ನೂ ಹೆಸರದವ, ರಾಮ, ಆಂಜನೇಯ.
Challakere ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ವೇಳೆ ಪರಶುರಾಂಪುರ ಹೋಬಳಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ನಾಗರಾಜ್, ಪರಶುರಾಂಪುರ ಹೋಬಳಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೃಷ್ಣಪ್ಪ, ಕಾರ್ಯದರ್ಶಿ ರುದ್ರಪ್ಪ, ರೈತ ಮುಖಂಡರಾದ ಶಿವಣ್ಣ, ಕೃಷ್ಣಮೂರ್ತಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ರಾಜ್ಯ ರೈತ ಸಂಘದ ವತಿಯಿಂದ ಕೆ ರಂಗಸ್ವಾಮಿ ನೇತೃತ್ವದಿಂದ ನಮ್ಮ ತಾಲೂಕು ಘೋಷಣೆ ಕೂಗೋವರೆಗೂ ನಮ್ಮ ಹೋರಾಟ ನಿಲ್ಲಿಸಲ್ಲ. ಒಂದೇ ಗುರಿ ನಮ್ಮದು, ತಾಲೂಕು ಘೋಷಣೆ ಕೂಗಬೇಕು, ನಮ್ಮ ಹೋರಾಟ ನಿಲ್ಲಿಸ್ಬೇಕು.
ಏನು ಬೇಡ ಸಾಕು.
ಸಾಕು.